ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಪಟ್ಟಣದ ಬಸವೇಶ್ವರ ರಸ್ತೆಯಲ್ಲಿರುವ ನಿವೇಶನದಲ್ಲಿ 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಕ್ಕಲಿಗರ ಬಾಲಕಿಯರ ವಸತಿ ಗೃಹ ಮತ್ತು ಹೃದಯ ಸಂಬಂಧಿ ತುರ್ತು ಚಿಕಿತ್ಸಾ ಘಟಕವನ್ನು ನಿರ್ಮಾಣ ಮಾಡಲಾಗುತ್ತೆ ಅಂತ ಸಂಘದ ಜಿಲ್ಲಾ ನಿರ್ದೇಶಕ ಹರಪಳ್ಳಿ ಎನ್ ರವೀಂದ್ರ ಹೇಳಿದ್ದಾರೆ. ಕುಶಾಲನಗರದಲ್ಲಿ ಒಕ್ಕಲಿಗರ ಸಮುದಾಯದ ಬಾಲಕರ ವಸತಿ ಗೃಹಕ್ಕೆ ರಾಜ್ಯ ಸಮಿತಿ ಒಪ್ಪಿಗೆಯನ್ನು ಸೂಚಿಸಿದ್ದು, ಒಂದೆರಡು ತಿಂಗಳಿನಲ್ಲಿ ನಿವೇಶನ ಖರೀದಿ ಮಾಡಲಾಗುತ್ತೆ, ಅಲ್ಲಿಯೂ ವಸತಿ ಗೃಹ ನಿರ್ಮಿಸಲಾಗುವುದೆಂದು ಸೋಮವಾರಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಸ್ತುತ ಆಡಳಿತ ಮಂಡಳಿ ರಚನೆಯಾಗಿ 30 ತಿಂಗಳು ಕಳೆದಿದ್ದು, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗ್ತಾ ಇದೆ. ಪ್ರಸಕ್ತ ಅವಧಿಯಲ್ಲಿ ಸರ್ವ ಸದಸ್ಯರು ಕೊಡಗಿನ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಅನುದಾನವನ್ನು ನೀಡಿದ್ದಾರೆಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಉಚಿತ ವಿದ್ಯಾರ್ಥಿನಿಯರ ಹಾಸ್ಟೆಲ್ಗೆ ನಿವೇಶನವನ್ನು ಖರೀದಿ ಮಾಡಿದ್ವಿ. ಆ ನಿವೇಶನವನ್ನು ಖರೀದಿ ಮಾಡಿ ಇವಾಗ ಅದು ರಿಜಿಸ್ಟ್ರೇಷನ್ ಆಯಿತು ರಾಜ್ಯ ಒಕ್ಕಲಿಗರ ಸಂಘದ ಹೆಸರಲ್ಲಿ, ಇಲ್ಲೇ ಬಸವೇಶ್ವರ ಟೆಂಪಲ್ ಹತ್ರ. ಇವಾಗ ಅದಕ್ಕೆ ನಮಗೆ ನೆಕ್ಸ್ಟ್ ಮಂತಿಂದ ಅದು ಹಾಸ್ಟೆಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ 9.9 ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಸೊ ಅದಕ್ಕೆ ರೆಕಾರ್ಡ್ ಸಮೇತ ಎಲ್ಲ ನಮ್ಮ ಕುಲ ಬಾಂಧವರಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮೆಲ್ಲ ಕರೆದಿದ್ದೀನಿ. ಅದೇ ಥರವಾಗಿ ನಾನು ಕುಶಾಲನಗರದಲ್ಲಿ ಒಂದು ಜೆಂಟ್ಸ್ ಹಾಸ್ಟೆಲ್ ಬೇಕು ಅಂತ ಬೇಡಿಕೆ ಇಟ್ಟ ಸಂದರ್ಭದಲ್ಲಿ ಕೊಡಗಿಗೆ ಏನು ಕೊಟ್ಟಿಲ್ಲ ಅನ್ನುವ ನನ್ನ ಆರ್ಗ್ಯುಮೆಂಟ್ ಕನ್ಸಿಡರ್ ಮಾಡಿ ಕುಶಾಲನಗರದಲ್ಲಿ ಒಂದು ನಿವೇಶನವನ್ನು, ಅಂದರೆ ಜೆಂಟ್ಸ್ ಹಾಸ್ಟೆಲ್ ನಿವೇಶನವನ್ನು ಖರೀದಿ ಮಾಡಲಿಕ್ಕೆ ರಾಜ್ಯ ಒಕ್ಕಲಿಗರ ಸಂಘ ಅನುಮತಿ ಕೊಟ್ಟಿದೆ. ಇವಾಗ ಇವತ್ತು ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಒಂದು ನಿವೇಶನವನ್ನು ಖರೀದಿ ಮಾಡುವಂಥ ಪ್ರಕ್ರಿಯೆಯನ್ನು ಚಾಲನೆ ಮಾಡಿದ್ದೀನಿ. ಇನ್ನೊಂದು ತಿಂಗಳೊಳಗೆ ಅಲ್ಲಿ ಕುಶಾಲನಗರದಲ್ಲಿ ನಿವೇಶನ ಖರೀದಿ ಮಾಡ್ತೀವಿ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ, 30 ತಿಂಗಳಿಗೆ ಒಂದ್ಸಾರಿ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರ ಬದಲಾವಣೆ ಆಗುತ್ತೆ. ಅದರಲ್ಲಿ ಇನ್ ಬಿಟ್ವೀನ್ ಬದಲಾವಣೆ ಆಗೋದು ಅವರ ವೈಯಕ್ತಿಕ ವಿಚಾರ. ಅವರಿಗೆ ಮೆಜಾರಿಟಿ ಇಲ್ಲ, ಇವರಿಗೆ ಮೆಜಾರಿಟಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ಕೋತಾರೆ. ಬಟ್ ಅಫೀಸಿಯಲ್ಲಿ 30